ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಮ್ಮ ಅಮ್ಮನ ಮನೆ ಅಂದರೆ ನಮ್ಮ ಅತ್ತೆ ಮನೆ, ಆ ತವರು ಮನೆಗೆ ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡ. ಹೋಗ್ತಾ ಸುಮ್ಮನೆ ಹೋಗೋಕ್ಕಾಗುತ್ತಾ? ಹಾಗೆ ಸ್ವಲ್ಪ ಕರ್ಜಿಕಾಯಿ ಮಾಡೋಣ ಅಂತ ಮುಂಚೆನೇ ಕರ್ಜಿಕಾಯಿ ಮಾಡಿಟ್ಕೊಂಡಿದ್ದೆ, ಅದನ್ನ ಮಾಡ್ಕೊತಾ ಇದ್ದೀನಿ. ಕರ್ಜಿಕಾಯಿ ಮಾಡ್ತಾ ಇದ್ರೆ ಒಬ್ಬರೇ ಮಾಡ್ದಂದರೆ ತುಂಬ ರಿಸ್ಕು. ಅದರಲ್ಲೂ ಮಕ್ಕಳನ್ನೆಲ್ಲ ಮಲಗಿಸಿ, ಒಬ್ಬ ನನ್ನ ದೊಡ್ಡ ಮಗ ಸ್ಕೂಲಿಗೆ ಹೋಗಿದ್ದ, ಚಿಕ್ಕವಳು ಮಲಗಿದ್ಲು. ಅವಳು ಮಲಗಿರೋ ಟೈಮಲ್ಲಿ ಕರ್ಜಿಕಾಯಿ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ನ ಕೆಳಗಡೆ ಇಟ್ಕೊಂಡು ಅಲ್ಲೇ ಒತ್ತಿ ಆಗಲೇ ಒತ್ತಿ ಆಗಲೇ ಪ್ರೆಸ್ ಮಾಡೋದಿತ್ತು. ನಾನು ಕೈಯಲ್ಲೇ ನೀಟಾಗಿ ಮಾಡ್ತಾಯಿದ್ದೀನಿ. ಕೈಯಲ್ಲೇ ಚೆನ್ನಾಗಿ ಬರುತ್ತೆ ನೀಟಾಗಿ. ಹಾಗೆ ಕರ್ಜಿಕಾಯಿ ಮಾಡ್ಕೊತಾ ಇದ್ದೀನಿ. ಒಬ್ಬರೇ ಕರ್ಜಿಕಾಯಿ ಮಾಡೋದು ತುಂಬ ಕಷ್ಟನೇ. ಈ ಕಡೆ ಹದ ಮಾಡಿ ಇಟ್ಕೋಬೇಕು, ಅದು ಒಣಗೋ ಥರ ಆಗುತ್ತೆ, ಬೇಯಿಸ್ಕೋಬೇಕು. ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಆದರೂ ಕಷ್ಟ ಇದ್ದರೂ ರಿಸ್ಕ್ ತಗೊಂಡು ಮಾಡ್ತಾ ಇದ್ದೀನಿ. ಹಾಗೆ ಅದಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಕೊಬ್ಬರಿ ತುರಿ, ಹುರ್ಗಡ್ಲೆ, ಬೆಲ್ಲ, ಏಲಕ್ಕಿ ಎಲ್ಲ ಹಾಕಿ ನೀಟಾಗಿ ಪುಡಿ ಸ್ವಲ್ಪ ದಪ್ಪ ದಪ್ಪ ಪುಡಿ ಮಾಡಿಕೊಂಡು ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಬಿಳಿ ಎಳ್ಳು ಇದೆಲ್ಲ ಹಾಕಿದ್ದೆ. ನೀಟಾಗಿ ಪುಡಿ ಮಾಡಿ ಇಟ್ಕೊಂಡು ತುಂಬಿಸ್ತಾ ಇದ್ದೀನಿ. ಒಂದು 30ರಿಂದ 40 ಅದು. ಇನ್ನು ಹೋಗ್ತಾ ನಮ್ಮಮ್ಮಂಗಂತೂ ಹೋಗ್ತಾರೆ ಖುಷಿಗೆ ಅಕ್ಕಪಕ್ಕದ ಮನೆ ಯಾವುದು ಹೆಂಗಿತ್ತು, ಆಗ ಹೆಂಗಿತ್ತು, ಈಗ ಹೆಂಗಿತ್ತು ಎಲ್ಲ ನೋಡಿಕೊಂಡು ಮಾತಾಡಿಕೊಂಡು ಅಲ್ಲಿ ಇಲ್ಲಿ ಬಗ್ಗೆ ನಮ್ಮಮ್ಮ ನೋಡ್ತಾ ಇದ್ದಾರೆ. ನಮಗೆ ಹೇಳ್ತಾ ಇರೋದು ಅವ್ರು ಆಲ್ಮೋಸ್ಟ್ ಬರ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ ನಾವು ಹಂಗಿದ್ವಿ ಇದು ಹಿಂಗಿದ್ವಿ ಅಂತ. ಹಂಗೂ ಹಿಂಗೂ ಮನೆ ಬಂತು ನೋಡಿ, ಇದೇ ಮನೆ. ಇದು ಯಾವ ಮನೆ ಅಂತ ಹೇಳಿದ್ರೆ ಮೈಸೂರು ರಾಜರ ಮನೆ, ಇದು ಅಕ್ಕಂದು ಮನೆ ಅಂತೆ ಇದು. ಮೈಸೂರು ರಾಜರು ಅಂದರೆ ಯದುವೀರ್ ರಾಜರದು ಅಪ್ಪ ಇದ್ದಾರಲ್ಲ, ಈಗ ಅಪ್ಪ ತೀರೋದ್ರು, ಅವರ ಅಪ್ಪನ ಮಗಳ ಮನೆ ಅಂತೆ. ಅವರು ಇಲ್ಲಿ ಇದ್ದಿದ್ದು ಇದ್ದು ಆಗಿನ ಕಾಲದಲ್ಲಿ ಕೊಟ್ಟೋಗಿದ್ದ ಮನೆ ಅಂತೆ ಇದು. ಇವರೊಬ್ಬರೇ ಲಿಂಗಾಯತರು, ಐನೋರು ಇರೋದು. ಇನ್ನೆಲ್ಲ ಗೌಡ್ಗಳು, ತುಂಬ ಬೇರೆ ಬೇರೆ ಕ್ಯಾಸ್ಟರ್ ಇದ್ದಾರೆ. ಲಿಂಗಾಯತರು ಅಂತ ಹೇಳೋದು ಇದೊಂದೇ ಮನೆ. ಇದೇ ನಮ್ಮ ಮಾವನವರು, ನಮ್ಮ ಅಮ್ಮನ ತಮ್ಮ ಇವರೇ, ನಮ್ಮ ಅಮ್ಮನ ತಮ್ಮ ಇವರು, ಅವ್ರ ಮಕ್ಕಳು.
ಎಲ್ಲ ಮನೆಗೆ ಹೋದ್ವಿ. ನೋಡಿ ಹೇಗಿದೆ ಗೂಡು, ಯಾವ ಥರ ಇದೆ. ಹಾಗೆಲ್ಲ ದೀಪ ಇಡುವಂಥದ್ದು ಹೇಗಿದೆ. ಇದು ಹಾಲು, ಅಜಾರ ಅಂತ ಏನು ಹೇಳ್ತಾರೆ ನಮ್ಮ ಕಡೆ. ಇದು ಫ್ರಂಟು, ಇದು ಬೈಕ್ಗಳು ನಿಲ್ಸ್ಕೊಳ್ಳೋಕ್ಕೆ ಸ್ಲಿಪ್ಪರ್ ಬಿಡುವಂಥ ಜಾಗ ಇಲ್ಲಿ ಮಾಡ್ಕೊಂಡಿದ್ದಾರೆ. ಇದು ತುಂಬ ದೊಡ್ಡ ಮನೆ. ಆಗ ಇದೆಲ್ಲ ಪೂರ್ತಿ ಸಗಣಿಯಲ್ಲಿ ಇದು ಮಾಡಿದ್ದು. ಇವರು ಇವಾಗ ಈಗ ಒಂದು 3-4 ವರ್ಷದ ಹಿಂದೆ ಗಾರೆ ಎಲ್ಲ ಹಾಕಿಸ್ಕೊಂಡಿದ್ದಾರೆ. ಇದು ಪೂರ್ತಿ ಸಗಣಿ ನೆಲನೇ ಇದ್ದಿದ್ದಂತೆ. ತುಂಬ ನೆಲದಲ್ಲೇ ಅದನ್ನು ಬಟ್ಟೆಯಲ್ಲೇ ಎಲ್ಲ ಸಾರಿಸ್ಬೇಕಿತ್ತಂತೆ. ಇವ್ರು ಈಗ ಆಗ ಎಲ್ಲ ಯಾರು ಇಷ್ಟು ದೊಡ್ಡ ಮನೆ ಎಲ್ಲ ಮಾಡ್ಕೊತಾರೆ ಅಂತ ಇವಾಗ ಇವರು ಗಾರೆ ಹಾಕಿಸ್ಕೊಂಡು ಪೇಂಟಿಂಗ್ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಅದು ಬಾಗಿಲೆಲ್ಲ ಹೇಗಿತ್ತು ಹಾಗೆ ಇದೆ. ಮತ್ತು ಇದು ಅಡುಗೆ ಮನೆ ನೋಡಿ. ಆ ಅಡುಗೆ ಮನೆಯಲ್ಲಿ ಅರ್ಧ ಬಚ್ಚಲ ಮನೆ ಅಷ್ಟು ಪಾತ್ರೆ ಗೀತ್ರೆ ತೊಳೆಯೋಷ್ಟು ಇದ್ದಿತ್ತಂತೆ. ಅದನ್ನು ಅವರು ತೆಗೆಸ್ಬಿಟ್ಟು ಅಲ್ಲಿಗೆ ಅದೇ ಜಾಗಕ್ಕೆ ಸಿಂಕ್ ಥರ ಮಾಡ್ಕೊಂಡಿದ್ದಾರೆ ಚಿಕ್ಕದಾಗಿ. ಇದು ಹಾಲು. ಹಾಲಂದರೆ ಇದು ಚಿಕ್ಕ ಹಾಲು, ಅಡುಗೆ ಮನೆದು ಪಕ್ಕದ ಡೈನಿಂಗ್ ಹಾಲ್ ಅಂತ ಏನು ಹೇಳ್ತಾರೆ ಹಾಗೆಲ್ಲ ಆ ಥರದ್ದು. ಮತ್ತು ಇದು ಬಚ್ಚಲ ಮನೆ. ಬಚ್ಚಲ ಮನೆ ಡೋರ್ ನೋಡಿ ಎಷ್ಟು ದೊಡ್ಡದು ಅಂತ. ಈ ಎರಡರ ಕೈಯಿಂದ ತಳ್ಳಬೇಕಿದು, ಅಷ್ಟು ದೊಡ್ಡ ಡೋರು. ಮತ್ತು ಇದೆಲ್ಲ ಅಲ್ಲೆಲ್ಲ ದೊಡ್ಡ ಮಂಚಗಳು, ದಿವಾನ್ಗಳು ಇಟ್ಕೊಂಡಿದ್ದಾರೆ. ತುಂಬ ದೊಡ್ಡ ಅಂದರೆ ತುಂಬ ದೊಡ್ಡ ಮನೆ. ಒಂದು 100 ಜನ ಬಂದ್ರೂ ಒಂದು ಮನೇಲಿ ತಡಿಬೋದು, ಅಷ್ಟು ದೊಡ್ಡ ಮನೆ ಇದು. ಇದು ಡೋರ್ಗಳನ್ನೇ 2-3 ಕೈಯಲ್ಲಿ ತಳ್ಳಬೇಕು, ಅಷ್ಟು ತೂಕ ಇದೆ ಇದು ಡೋರ್ಗಳು. ಇದೇ ನಮ್ಮ ಮಾವ, ನಮ್ಮ ಮನೆಯವ್ರಿಗೆ ಮಾವ, ನಾವು ಕೂಡ ಮಾವ ಮಾವ ಅಂತಲೇ ಕರಿತೀವಿ. ನನಗೆ ಅಪ್ಪ ಆಗಬೇಕು. ನೋಡಿ, ಇದೇ ಬಚ್ಚಲ ಮನೆ. ಇದು ಇನ್ನೂ ದೊಡ್ಡದಾಗಿತ್ತಂತೆ, ಇವ್ರು ಚಿಕ್ಕದಾಗಿ ಕಟ್ಟೆ ಹಾಕೊಂಡಿದ್ದಾರೆ. ಇದೇ ಕಡಾಯ. ನನ್ನ ಮಕ್ಕಳು ಕೈಕಾಲು ತೊಳ್ಕೊಳಕ್ಕೆ ಬಂದರು, ತೊಳ್ಕೊಡೋಣ ಅಂತ ತೊಳ್ಕೊಡ್ತಿದ್ದೆ. ನೋಡಿ ಯಾವ ಥರ ಕಡಾಯ ಇದೆ ಅಂತ. ಇದು ನಮ್ಮ ಹೇಳ್ತಾಯಿದ್ರು, ನಮ್ಮ ಮನೇಲಿ ನಾವೆಲ್ಲ ಬಂದು ಕೂತ್ಕೊಳ್ಳೋ ಪ್ಲೇಸ್ ಇದೆಯಾ ಅಂತ. ನೋಡಿ ಎಷ್ಟು ದೊಡ್ಡ ಮನೆ ಅಂತ. ಮೇಲ್ಗಡೆ ಅದು ಎಷ್ಟು ಹೈಟಾಗಿ ಹೆಂಗೆ ಹಾಕಿರಬೇಕು. ಕೆಲಸ ಮಾಡೋರಿಗೆ ಕೊಡಬೇಕಿದ್ದನ್ನು ಪ್ರಶಸ್ತಿನ. ಬಂದಂಗೆ ನಮ್ಮ ಅತ್ತೆ ಕಾಫಿ ಇಡ್ತಾಯಿದ್ರು.
100 ವರ್ಷ ಅಲ್ಲ, 500 ವರ್ಷ ಆದ್ರೂ ಹಿಂಗೆ ಇರ್ತದೆ.
ಕಾಫಿ ಎಲ್ಲ ಕುಡಿದು.
ಇದಕ್ಕೆ ಒಂದ್ಸಲ ಕಟ್ರಲ್ಲ ಹಂಗಾಗ್ಬಾರ್ದು ಆಗದೆ ಮೊನ್ನೆ ಗೊಣೆ ಕಟ್ಟಿರೋದೀಗ ಅಲ್ಲ, ಅಷ್ಟು ಅಲ್ಲ, ಇಷ್ಟಿಷ್ಟೇ ಆಗ್ಲಾನು ಚಿಕ್ಕವು ಒಂದು ಹೊಡೆಯಕ್ಕಾಗಲ್ಲ.
ಹಾಂ, ಇಟ್ಟಿಗೆ ಇಷ್ಟಿಷ್ಟು ಆಗಲ್ದು, ಇಷ್ಟಿಷ್ಟು ಆಗಲ್ಲ. ಅಲ್ಲ, ಬಿಸ್ಕೆಟ್ ಹಂಗೆ ದಪ್ಪ ಇಲ್ಲ, ಇಷ್ಟಿಷ್ಟು ಅಗಲಾಗ ಒಂದೊಂದು.
ಬಿಸ್ಕೆಟ್ ಗಿಟ್ಗೆ ಹಂಗೆ ಕೆಚ್ಚಕ್ಕೂ ಹಾಕಲ್ಲ ಇಟ್ಕೊಂಡು, ಕೆಚ್ಚಕ್ಕೂ ಹಾಕಲ್ಲ ಇಟ್ಕೆ ಅಷ್ಟು ಗಟ್ಟಿಗೆ.
ಹಾಂ, ಕೆಚ್ಚಕ್ಕಾಕಲ್ಲ ಇವಾಗ ಹಂಗವು.
ಪುಕ್ಕ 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 ನೋಡು ಒಂದು ಪುಕ್ಕ.
ಹೇಗೆ ಮನೆ ಇಟ್ಟಿಗೆ ಹೇಗೆ ಅಂತ ಹೇಳಿ ನೋಡ್ತಾಯಿದ್ರು. ಇದು ಫ್ರಂಟಲ್ಲಿ ದೇವ್ರ ಮನೆ. ಇವರ ದೇವರ ಐನೋರಗಳಾಗಿರೋದ್ರಿಂದ ದೇವರು ಬಸವಣ್ಣ ಅಂತ ಏನಿದೆ ಉತ್ಸವ ಹೋಗುತ್ತಲ್ಲ, ಆ ದೇವರನ್ನು ಇವರು ಇಲ್ಲೇ ಮನೇಲೇ ಇಟ್ಟಿದ್ದಾರೆ.
ಲೈಟ್ ಇಲ್ವಾ ಇಲ್ಲಿಗೆ?
ಅಲ್ಲಿ ದೇವಸ್ಥಾನದ ಹತ್ರ ಅಲ್ಲಿ ದಿನ ಪೂಜೆ ಮಾಡಬೇಕಲ್ವ, ಹಾಗಾಗಿ ಇಲ್ಲಿ ಇಟ್ಟಿದ್ದಾರೆ. ದೇವಸ್ಥಾನದ ಹತ್ರ ದೊಡ್ಡ ಲಿಂಗ, ಮಾಮೂಲಿ ದೇವಸ್ಥಾನ ಇದನ್ನು ಪೂಜೆ ಮಾಡ್ತಾರೆ. ಇಲ್ಲಿ ಇವರು ಅಡ್ಡೆ ಹೊರುವಂಥ ದೇವ್ರನ್ನ ಇವರು ಮನೇಲಿ ಇಟ್ಕೊಂಡಿದ್ದಾರೆ. ಅದನ್ನು ಫ್ರಂಟಲ್ಲಿ ಇಟ್ಕೊಂಡಿದ್ದಾರೆ. ಮಾಮೂಲಿ ಚಿಕ್ಕ ದೇವ್ರುಗಳನ್ನ ಒಳಗಡೆ ಇಟ್ಟಿದ್ದಾರೆ. ಇದು ಈಗ ದೀಪಾವಳಿಗೆ ಅಂತ ಹೇಳಿ ಹಬ್ಬ ಮಾಡ್ತಾ ಇದ್ದಾರೆ. ಹಬ್ಬಕ್ಕೂ ಕರೆದಿದ್ರು. ನಾನು ಎರಡು ವೀಡಿಯೋ ಕೂಡ ಜೊತೆಲೇ ಮಾಡಿದ್ದೀನಿ. ನೋಡಿ, ಇದು ತಂಗಿ, ನಮ್ಮಮ್ಮನ ತಂಗಿ, ಅವ್ರ ನೆಂಟರು ಎಲ್ಲ ಬಂದಿದ್ದಾರೆ. ಇದು ನಮ್ಮ ಮನೇಲಿ ಇದೆಯಲ್ಲ ಅಮ್ಮ, ಆ ಅಮ್ಮ ಇದು ನಮ್ಮ ಅತ್ತಿಗೆದು ಅತ್ತೆ. ಅವರು ಎಲ್ಲ ಹೋಗಿದ್ವಿ. ನೋಡಿ, ನೆಂಟರುಗಳು ಸೇರಿಬಿಟ್ರೆ ಮಾತುಕತೆಯಲ್ಲೆಲ್ಲ ಎಷ್ಟು ಮುಂದು ಅಂತ ಮಾತಾಡ್ತಾ ಕೂತಿದ್ದಾರೆ. ಮತ್ತು ನೈಟೇನು ನೋಡಿ, ಒಲೆ ನೋಡಿ, ಇದು ಒಲೆನೇ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಎರಡೇ ಎರಡು ಮೂರು ಸೌದೆ ಇದ್ದರೆ ಎಷ್ಟು ಬೇಗ ಯಾವ ಥರ ಉರಿ ಬರ್ತಾಯಿದೆ ಅಂದರೆ, ನೋಡಿ ಅಲ್ಲಿ ಇಟ್ಟಿರೋ ಪಕ್ಕದ ಸೌದೆ ಅಷ್ಟರೊಳಗಡೆ ಇದು ಮುಗಿದೋಗುತ್ತೆ. ಮಾಮೂಲಿ ಒಲೆಯಲ್ಲಿ ನಮಗೆ ಒಂದು ಹೊರೆ ಸೌದೆ ಇದ್ದರೂ ಸಾಕಾಗಲ್ಲ. ಇದರಲ್ಲಿ ಹತ್ತೇ ಹತ್ತು 20 ನಿಮಿಷದಲ್ಲಿ ಅಡುಗೆ ಆಗೋಗುತ್ತೆ. ಯಾಕಂದರೆ ಎರಡು ಸೌದೆ ಹಾಕಿದ್ರೆ ಅದು ಒಳಗಡೆ ಮೋಟ್ರ್ ಥರ ಚಿಕ್ಕದಾಗಿ ಇದ ಕೊಟ್ಟಿರ್ತಾರೆ, ಆ ಫ್ಯಾನು. ಆ ಫ್ಯಾನಲ್ಲೇ ಅದು ಗಾಳಿ ಬರ್ತಾ ಇರುತ್ತೆ, ಚಿಕ್ಕ ಚಿಕ್ಕದಾಗಿ ಗಾಳಿ ಬರ್ತಾ ಇರುತ್ತೆ.
I'm here.
ಅದು ಬಂದಂಗೆ ಬಂದಂಗೆ ಅದು ಬೆಂಕಿ ಉರಿ ಉರಿಯಾಗಿ ಕತ್ಕೊಳ್ಳುತ್ತೆ. ನೋಡಿ, ಇವಳು ನಮ್ಮ ಅತ್ತೆ ಮಗಳು, ನಮ್ಮ ಅಮ್ಮನ ತಂಗಿಯ ಮಗಳು ಅಕ್ಷತಾ ಅಂತ. ಸ್ವಲ್ಪ ಬುದ್ಧಿ ಸ್ವಲ್ಪ ಕಮ್ಮಿ ಇವಳಿಗೆ. ಹಾಗಾಗಿ ನಮ್ಮ ಮಕ್ಕಳು ಮಲಗಿದ್ದು ಮಕ್ಕಳನ್ನ.
Surprise!
ಇನ್ನು ಬೆಂಗಳೂರಿಂದ ನಮ್ಮ ಅತ್ತೆಯವರು ಬಂದರು, ನಮ್ಮ ಅಮ್ಮಂದು ಮೂರನೇ ತಂಗಿ, ಅವರು ಅವ್ರ ಮಗಳು ಬಂದರು.
ಏನ್ ಮಾಡಿದೆ? ಏನ್ ಮಾಡಿದೆ? ಬೇಕಾ ನಿಂಗೆ?
ಹಾಗೆ ನಮ್ಮ ಸೋದರ ಮಾವಂದು ಮಗ, ಇನ್ನೊಬ್ಬ ದೊಡ್ಡ ಮಗ, ಅವರು ಕಾರಲ್ಲಿ ಕರ್ಕೊಬಂದರು, ಅವರು ಬಂದರು. ನಾವೆಲ್ಲ ಊಟ ಮಾಡಿ ಮಲ್ಕೊತಾಯಿದ್ವಿ, ಅಷ್ಟೊತ್ತಿಗೆ ಅವರು ಬಂದರು. ನೋಡಿ, ಬಿಗ್ ಬಾಸ್ ತುಂಬ ಇಂಟ್ರೆಸ್ಟು ಎಲ್ಲ ಹೇಳ್ತಾ ಇದ್ದಾಳೆ.
ಇವನು ಬೈತಾನೆ ನೋಡು. ಬಿಗ್ ಬಾಸಿಗೆ. ನೀವು ಮಾಡ್ಕತ್ತಿದೀಯಾ? ಫೋನ್ ಹೋಗ್ತಿಲ್ಲ, ಚೇತನ ಫೋನ್ ಮಾಡಿಲ್ಲ.
ನಂತ ಫೋನೇ ಇಲ್ವಲ್ಲ.
ರಿಪೇರಿ ಮಾಡಿಸ್ದೆ.
ಯಾರ್ದ?
ನಂದಯ್ಯ.
ಮಾಡಿಸ್ತಾ? ನಂಗೆ ಕೊಟ್ಟೋಗು, ನಂತ ಫೋನ್ ಇಲ್ಲ.
ಏನೇನು ಬರೀತಾ? ಏನೇನೋ ಓದ್ತಾ ತೋರ್ಸು.
ಇನ್ನು ನಾನು ಬೆಳಿಗ್ಗೆ ಎದ್ದು ಅದೇ ಒಲೆ ಮೇಲೆ ಬೇಗ ಅಡುಗೆ ಆಗುತ್ತೆ ಅಂತ ನಾನು ಚಿತ್ರಾನ್ನದ ಹುಳಿ ರೆಡಿ ಮಾಡ್ತಾಯಿದ್ದೆ. ಇನ್ನು ಚಿತ್ರಾನ್ನದ ಹುಳಿಗೆ ಏನೇನು ಬೇಕು ನಮ್ಮ ಅತ್ತೆ ಮಗ ತಂದುಕೊಡ್ತಾ ಇದ್ದ ಒಂದೊಂದಾಗಿ ಒಂದೊಂದಾಗಿ, ಆ ಕಡೆ ಮನೆಯಿಂದ ಈ ಕಡೆ ಮನೆದು, ಈ ಕಡೆ ಮನೆಯಿಂದ ಆ ಕಡೆ ಮನೆಗೆ. ಯಾಕಂದರೆ ಆ ಕಡೆ ಕೂಡ ಅಡುಗೆ ಮಾಡ್ತಾಯಿದ್ದಾರೆ ನೋಡಿ. ಆ ಕಡೆ ಒಂದು ಕಡೆ ಗೊಬ್ಬರ ಗ್ಯಾಸು, ಒಂದು ಕಡೆ ಮಾಮೂಲಿ ಸಿಲಿಂಡ್ರ್ ಗ್ಯಾಸು, ಅಲ್ಲೊಂದು ಕಡೆ ಒಲೆ ಉರಿತಾ ಇದೆ, ಬೆಂಕಿ ಮಾಮೂಲಿ ಸೌದೆ ಒಲೆ ಉರಿತಾ ಇದೆ. ಒಂದು ಕಡೆ ಹಚ್ಕೊಡ್ತಾ ಇದ್ದಾರೆ, ಒಬ್ಬರೆಲ್ಲ ಕಾಳು ಕಡ್ಡಿ ಕೊಡ್ತಾ ಇದ್ದಾರೆ, ಏನೇನು ಬೇಕು ಆ ಥರ. ಅದೆಷ್ಟೇ ಜನ ಇದ್ರೂ ಅದು ಸುಮಾರು ಟೈಮ್ ಒಂದು 11 ಗಂಟೆ ಆಗೇ ಹೋಯಿತು. 11 ಅಲ್ಲ, 12:30, 1 ಗಂಟೆ. ನಾವೆಲ್ಲ ಎಡೆ ಇಟ್ಟು ಊಟ ಮಾಡೋಷ್ಟರೊಳಗೆ 2 ಗಂಟೆ ಹತ್ತತ್ರ ಆಗೇ ಹೋಯಿತು. ಎಷ್ಟು ಜನ ಇದ್ದರೂ ಸಾಕಾಗಲ್ಲ. ಮನೇಲಿ ಜನ ಇದ್ದಷ್ಟು ಇನ್ನೂ ಕೆಲಸ ಜಾಸ್ತಿನೇ ಹೊರತು ಕಮ್ಮಿ ಏನಾಗಲ್ಲ. ನೋಡಿ, ಇದು ಆಗಿನ ಕಾಲದ ಬೀರಂತೆ, ಬೀರಂತೆ. ನಮ್ಮಮ್ಮ ಅವರೆಲ್ಲ ಚಿಕ್ಕದ್ರಲ್ಲಿದ್ದಾಗ ಕರ್ಜಿಕಾಯಿ ಅದೇನಾದ್ರು ತಿಂಡಿ ಗಿಂಡಿ ಬೇಯಿಸಿದಾಗ ಅದೆಲ್ಲ ಅದಕ್ಕೆ ಔಸಿ ಇಟ್ಟು ಬೀಗ ಹಾಕ್ಬಿಡ್ತಿತ್ತಂತೆ ಅವರ ಅಮ್ಮ. ನೋಡಿ, ಈ ರೀತಿ ಇದ್ದಿದ್ದು ಮನೆ. ಅದು ಈಗೇನು ಇದೊಂದು ರೂಮಲ್ಲಿ ಅವರು ಗಾರೆ ಹಾಕ್ಸಿಲ್ಲ, ಈ ರೀತಿ ಇದ್ದಿದ್ದು. ಅದನ್ನು ಇವಾಗ ಆ ರೀತಿ ಮಾಡ್ಕೊಂಡಿದ್ದಾರೆ. ಏನು ಮಾಡೋದು, ಕಾಲಕ್ಕೆ ತಕ್ಕನಾಗಿ ಬದಲಾಯ್ತಾ ಇರಬೇಕಲ್ಲ, ಹಾಗಾಗಿ ಅವರು ಕೂಡ ಅಟ್ಲೀಸ್ಟ್ ಗಾರೆನಾರ ಹಾಕಿಸ್ಕೊಂಡಿದ್ದಾರೆ. ಇದು ಕೂಡ ಒಂದು ರೂಮು. ಇವರು ಇದನ್ನು ಟಾಯ್ಲೆಟ್ ಮನೆ ಮಾಡ್ಕೊಂಡಿದ್ದಾರೆ. ಒಂದು ಟ್ಯಾಂಕ್ ಕಟ್ಟಿಸಿ ಟಾಯ್ಲೆಟ್ ಮನೆ ಮಾಡ್ಕೊಂಡಿದ್ದಾರೆ ಇದನ್ನು. ಹೊರಗಡೆ ಇನ್ನೊಂದು ಟಾಯ್ಲೆಟ್ ಇದೆ, ಒಳಗಡೆ ಒಂದಿದೆ, ಹೊರಗಡೆ ಒಂದಿದೆ. ನೋಡಿ, ನೈಟ್ ನೋಡಿದಾಗ ಸ್ವಲ್ಪ ಅಷ್ಟೊಂದಾಗಿ ಏನು ಗೊತ್ತಾಗ್ತಿರ್ಲಿಲ್ಲ. ನೋಡಿ, ಡೇ ನೋಡಿ ಯಾವ ಥರ ಇದೆ ಅಂತ, ಸಖತ್ತಾಗಿದೆ ಅಲ್ಲ. ಮನೆ ಮುಂದ್ಗಡೆ ನೋಡಿ, ಇದು ಚರಂಡಿ ನೀರಲ್ಲ, ಇದು ಕಾವಲೆ ನೀರು. ಅಲ್ಲಿ ಕೆರೆ ಇದೆ, ಆ ಕೆರೆ ನೀರು ಬರ್ತಾ ಇರೋದು. ಆ ಕಡೆ ಸೈಡ್ ಕೆರೆ ಇದೆ, ಬರ್ತಾಯಿದ್ದು. ಇದು ಊರಿನಲ್ಲಿ ನೀರು ಕೂಡ ಹಾಕ್ಸ್ಕೊಂಡಿದ್ದಾರೆ. ನೋಡಿ, ಹಳ್ಳಿ ಅಂತೀವಿ, ಹಳ್ಳೀಲಿ ಎಷ್ಟು ಚಂದ ಅಂದರೆ ವೆದರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಮೆಸ್ ಬಿಟ್ಕೊಂಡಿದ್ದಾರಲ್ಲ, ಇದು ಪೂರ್ತಿ ಓಪನ್ ಇರೋಂಥದ್ದು. ನೋಡಿ, ನಾನಿಲ್ಲಿ ಎತ್ತಿ ಉರಿಸ್ತಾ ಇದ್ದೀನಿ ಕೂಡ. ನೋಡಿ, ಇದು ಓಪನ್ ಇರೋಂಥದ್ದು. ಇವರು ಗಾಳಿಗಳು ಮತ್ತು ತುಂಬ ನಾಯಿಗಳೆಲ್ಲ ಬಂದು ಹತ್ಬಿಟ್ಟು ಅಲ್ಲೆಲ್ಲ ಮುಂದ್ಗಡೆ ಎಲ್ಲ ಮಲ್ಕೊತಾ ಇದ್ವಂತೆ. ಹಾಗಾಗಿ ಇವರು ಅದನ್ನು ಮೆಸ್ಬಿಟ್ಟಿದ್ದಾರೆ. ನೋಡಿ, ಫ್ರಂಟ್ ಡೋರ್ ನೋಡಿ ಯಾವ ಥರ ಇದೆ ಅಂತ. ಇದು 3-4 ಜನ ಬೇಕು ತಳ್ಳಕ್ಕೆ, ಅಷ್ಟು ತೂಕದಿದೆ. ಹಿಂದೆ ಭಾಗಗಳೇನು ಅಷ್ಟೇ ಇದು, ಹಿಂದ್ಗಡೆ ಇದು. ನೋಡಿ, ಇದು ಕೊಟ್ಟಿಗೆ, ದನಗಳ ಕಟ್ಟಾಕಂಥದ್ದು. ನಾಯಿ ಒಂದು ಸಾಕಿದ್ದಾರೆ, ನಾಯಿನೂ ಇದೆ.
ಇವರೇ ನಮ್ಮ ಮಾವ, ನಮ್ಮಮ್ಮನ ತಮ್ಮ, ನಮಗೆ ಅಪ್ಪ ಆಗಬೇಕು.
ಮಾವ ಸಲ್ಯೂಟ್ ಹೊಡಿ, ಸಲ್ಯೂಟ್ ಹೊಡಿ.
ಏನು ಸೆಲೆಕ್ಟ್ ಹೊಡಿಲಿ?
ಹಿಂಗಂಡು ಹಂಗೆ.
ನೋಡ್ಕೊ, ಕಾಯಿ ಹೆಂಗೆ ಹೊಡೆ ತೋರಿಸಿ.
ಹಾಂ, ಹೆಂಗೆ ಹೊಡೆಯೋದು ಕಾಯ?
ಕಾಯಿ ಹೊಡೆಯಕ್ಕೂ ಬರಲ್ಲ.
ಹೆಂಗೆ ಹೊಡೆಯೋದು?
ನಂಗೆ ತಿರ್ಗ್ಸಕ್ ಗೊತ್ತು, ಎಷ್ಟು ಬೇಕು.
ಈಗ ಯಾಕೆ ಕಾಯಿ
ಏನೋ ಮಾಡ್ತೈತೆ ಕೆಲಸವ. ನಂಗೆ ತೋರಿಸ್ಕೊಡ್ತಿರೋದತ್ತೆ, ನಂಗೆ ತೋರಿಸ್ಕೊಡ್ತಿರೋದು.
ನೀರವ ಸುಲಿದಂಗೆ
ಹಾಂ.
ಅದೇ ರೀತಿ.
ಬೈಕ್ ಓಡ್ಸೋದು ಕಲ್ತ್ಕೊಬಿಟ್ಟು ಕಲ್ತ್ಕೊಳ್ಳೆ.
ಹ್ಞೂ,
ನಾವು ಇಲ್ಲೇ ಬಂದು ಕಲಿಬೇಕು, ನೀನು ನಿಮ್ಮ ಹತ್ರ ಕಲ್ತ್ಕೊಳ್ಳಿ.
ನಮ್ಮ ಹತ್ರ ಅರ್ಶನಕ್ಕೆ ಬೈಕ್ ಓಡ್ಸೋದು ಕಲ್ಸಿದ್ದೀನಿ.
ಹ್ಞೂ ಆಯಿತು, ನನಗೂ ಕಲಿಸ್ಕೊಡು.
ಇಲ್ಲೇ ಬಂದೆ ನೀನು ಒಂದು ವಾರ ಕಲಿಬೋದು ಬಾ. ಈಗ ನಮ್ಮಲ್ಲಿ ಜ್ಯೋತಿ ಅದೆಲ್ಲ ಕಲಿಕೊಂಡು.
ಬೈಕ್ ಇಲ್ಲಿವರೆಗೆ ಓಡಿಸಿದ್ದೀನಿ ಗೊತ್ತಾ? ಓಡಿಸಿ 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 ಬಿಡ ಬೆಂಗಳೂರಲ್ಲೇ ಮನೆ ಮಾಡಿದೆ.
ನೋಡಿ, ಏನೇನೋ ಹೇಳ್ಕೊಳ್ತಾ ಇದ್ದೆ, ಹಿಂಗೆ ಮಾಡಬೇಕು ಹಂಗೆ
ಹ್ಞೂ
ಅವಳು ಪಾಪ ಬೇರೆ ರೇಪ್ ಮಾಡಿದ್ದ.
ಮಾಡಬೇಕು, ಅದು ಹಂಗೆ ಇದು ಹಿಂಗೆ ಅಂತ.
ಹ್ಞೂ
ಸ್ಕೂಟಿ ಹೇಳ್ಕೊಡೋಕೆ ಕಲಿಸ್ಕೊಡ್ತೀನಿ ಬಾ ಅಂತ ಹೇಳ್ತಾ ಇದ್ದೆ. ಹ್ಞೂ ಮಾವ ಅಂತ ನಾನು ಹೇಳ್ತಾ ಇದ್ದೆ. ಹಾಗೆ ಕಾಯಿ ಸುಲಿಯೋದು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಖುಷಿ ಖುಷಿ ಮನೆಗೆಲ್ಲ ಬಂದ್ಬಿಟ್ಟಿದ್ದಾರೆ ಅಂತ ಖುಷಿಗೆ ಏನೋ ಒಂದು ಮಾತಾಡುತ್ತೆ. ಮತ್ತು ಆಮೇಲೆ ಅದ್ರ ಪಾದಕ್ಕೆ ಅದಕ್ಕೆ ಸುಮ್ಮನಾಗುತ್ತೆ. ತುಂಬ ನಾವಂತ ಒಂದು 3 ವರ್ಷ ಆಗಿತ್ತು ನಾನು ಹೋಗಿರಲಿಲ್ಲ. ನಮ್ಮಮ್ಮ ಒಂದು ವರ್ಷ ಆಗಿತ್ತು ಅನಿಸುತ್ತೆ, ನಮ್ಮಮ್ಮನೂ ಹೋಗಿರಲಿಲ್ಲ. ಹಾಗಾಗಿ ಏನು ಹೋಗಲ್ಲ, ಏನು ಮಾಡೋದು, ಅವ್ರವ್ರದ್ದೇ ಸಂಸಾರ ಅಂತ ಇರುತ್ತಲ್ವ. ಹಾಗಾಗಿ ತುಂಬ ಅಪರೂಪ, ಅವ್ರವ್ರ ಮನೆಗೆ ಹೋಗೋದೇ ತುಂಬ ಅಪರೂಪ ಆಗಿರುತ್ತೆ. ನೋಡಿ, ಪೂಜೆಗೆಲ್ಲ ರೆಡಿ ಮಾಡಿ ಅವರೇ ಐನೋರು, ಅವರು ಅವ್ರ ಮಗ, ಲಾಸ್ಟ್ನೇ ಮಗ. ನೋಡಿ,
ಐನೂರು ಪೂಜೆ ಮಾಡ್ತಿದ್ದಾರೆ.
ನೀನು ಮಾಡ್ತಿರ್ತೀಯಾ?
ಇದು ನಮ್ಮಮ್ಮ, ಇವರೇ ಫಸ್ಟ್ನೇವರು,
ನೀನು ಹೇಳು ಮಾಡ್ತೀಯಾ?
ನೀರು ಸರಿ
ಆಮೇಲೆ ಇವರಾಗದ ಮೇಲೆ ಎರಡನೇವರು ತೋರಿಸ್ತೀನಿ.
ಕೂತಿರಪ್ಪ.
ನನಗೆ ಬೈತಾನೆ.
ಮೊದಲನೇವರು ಎರಡು.
ದೊಡ್ಡಕ್ಕೆ ಮಾಡೋಣ ಇರು.
ವಿಡಿಯೋ ಮಾಡಂಗಿಲ್ಲಪ್ಪ, ವಿಡಿಯೋ ಮಾಡಂಗಿಲ್ಲ.
ಇವತ್ತು ಯಾರ್ಯಾರು
ಸ್ವೀಟು ಸಾಂಬಾರು ಎರಡ್ರಳ್ಳಿ.
ನಮ್ಮಮ್ಮ ಫಸ್ಟು, ಇವರು ಮೂರನೇವರು,
ಯಾವ್ದ್ರಲ್ಲಿ ಬಂದ್ರೆ ಕೊಡೋಣ. ದೀಪ ತಂದಿಲ್ವೇನ ಮಕ್ಕಳು? ಎಂತ ಬೇವು ಅಂತ್ಲಿಕ್ಕೆ ನಾನು ಅದೆಲ್ಲ ಸಾಯಂಕಾಲ ಕೊಟ್ಟಿದ್ದೆ.
ಸ್ವೀಟ್.
ಏನು ಮಾಡ್ಬೋದು ನಕ ಏನಾದ್ರು ಕೊಟ್ಟಿದ್ದೆ.
ಇವರೇ ಲಾಸ್ಟ್ ನಾಲ್ಕನೇವರು, ನಮ್ಮ ಮಾವ ನಾಲ್ಕನೇ.
ಆಯ್ತು, ಬಂದ್ರೆ ಮಾತಾಡ್ತಾರೆ.
ಗಂಧಲ ಮಿಕ್ಸ್ ಮಾಡಬೇಕಿತ್ತು.
ಒಂದು ಕಾರ್ ಬಂದ ಒಂದು
ನಮ್ಮ ಮಾವ ಹುಟ್ಟಾದ್ಮೇಲೆ ಇವರು ಹುಟ್ಟಿದ್ದು. ಈ ವೈಟ್ ಸೀರೆ ಇದೆಯಲ್ಲ, ಅವರು ಮೂರನೇವರು ಅನಿಸುತ್ತೆ.
ಅಲ್ಲೇ ಸೈಡ್ಗೆ ಇಟ್ಬಿಡಿ, ಈಗಲೇ ಬೇಡ ಅದು.
ಇದು ಪಿಂಕ್ ಸೀರೆಯವರೇ ಎರಡನೇವರು.
ಅವ ಸಾಯಂಕಾಲ ಸ್ವೀಟ್ ನೀನು.
ಇನ್ನಿಬ್ಬರು ಮಿಸ್ ಆಗಿದ್ದಾರೆ, ಇನ್ನಿಬ್ಬರು ಬಾಕಿ ಐತೆ, ಅವರಿಬ್ಬರು ಬರಬೇಕಿತ್ತು,
ಇದು ಈ ಕಾಲು ಬಾಯಿವರೆಗೂ ವಿಡಿಯೋ ಮಾಡ್ತಾರಲ್ಲ.
ಸುಮ್ಮ ಕೂತ್ಕೋ, ಮರ ಏನಾರು ನೋಡ್ಬಾರ್ದು.
ಅವರಿಲ್ಲ. ಹಾಗಾಗಿ ಇವರು 3 ಜನ.
ಏನಾರ
ಕರುಗಳಿಗೆಲ್ಲ ಎಲ್ಲರ ಮನೆಗೆ ಹೋಗೋರು ಇವರೇ ಅಲ್ವಾಕೆ?
ನಮ್ಮ ಮನೆಯವ್ರು ನೋಡಿಲ್ಲ, ತೋರಿಸ್ಬಾರ್ದಾ?
ಎಲ್ಲರೂ ಇವ್ರನ್ನೇ ಇಷ್ಟಪಡೋದು, ಸಣ್ಣ ಚಂದ ಅಂತ.
ಇನ್ನು ಶುರು. ಹೌದು. ಹೇಳಿದ ಮತ್ತೆ ಕೇಳ್ತಾನೆ.
ನೀಟಾಗಿ ಮಾಡ್ತಾರೆ, ನೀಟಾಗಿ ಮಾಡ್ತಾರೆ ಕೇಳು.
ನಮ್ಮ ಅತ್ತೆಗೆ ಖುಷಿಯೋ ಖುಷಿ, ಅವ್ರ ಅಪ್ಪ ಅಮ್ಮಂಗೆ ಧೂಪ ಹಾಕಾದ್ಮೇಲೆ ಐನೂರು ಕಣಪ್ಪ ನೀನು ಅಂತ ಹೇಳಿ ಕಾಲು ನಮಸ್ಕಾರ ಮಾಡ್ಕೊತಾ ಇದ್ದಾರೆ.
ನಾನೈತೆ.
ಹಂಗೆ ಇಡು.
ನಂಗೆ ಕಾಲು ಕಡೆಗೆ ಸೇವ.
ಆಮೇಲೆ ನಾನು ಲಾಸ್ಟಿಗೆ ಹೋದೆ ಎಲ್ಲರದು ಆದಮೇಲೆ. ತುಂಬ ನೆಂಟರಿರೋದ್ರಿಂದ ತುಂಬ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಊಟ ಬಡಿಸೋದಾಗಿರ್ಬೋದು, ಅದು ಏನೇನು ಐಟಮ್ ಮಾಡಿದ್ವಿ ಅದು ಎಲ್ಲ ಮಿಸ್ ಆಗೋಯಿತು. ಇದ್ದಿದ್ದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿರೋಂಥದ್ದನ್ನು ನಾನು ಹಾಕಿದ್ದೀನಿ. ಇನ್ನೂ ತುಂಬ ವೀಡಿಯೋ ಇತ್ತು, ತುಂಬ ಜನ ಬರೋದ್ರಿಂದ ಊಟ ಬಡ್ಸೋಕ್ಕೆಲ್ಲ ನಿಂತ್ಕೊಂಡೆ, ಹಾಗಾಗಿ ಏನೂ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ.
ಇಲ್ಲಿ ಯಾರು ಮಾಡ್ತಿರೋದು ಇದರ?
ಕೊಡೋ ಕಾಫಿ, ಎಲ್ಲರಿಗೂ ಕಾಫಿ ಇಟ್ಕೊಡು.
ಗೊತ್ತಾತ ಹಿಡ್ತಾನ.
ನೀನು ಕುಡಿಯೋಕೆಯಾ?
ನಾವು ಕುಡಿಯಕ್ಕ.
ನೋಡಲಿ, ಕಾಫಿ ಕೊಡೋ, ನೀನು ಕುಡಿತಾ ಇದೆಯಲ್ಲ ಒಬ್ಬನೆಯಾ? ನೋಡಲಿ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.